kalaburgi ಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಗೆ ಕುರುಬ ಸಮುದಾಯದ ಬೆಂಬಲ ವ್ಯಕ್ತವಾಗಿದೆ. ಕ್ಷೇತ್ರದಲ್ಲಿ ರಾಧಾಕೃಷ್ಣ ದೊಡ್ಡಮನಿಗೆ ಅಪಾರ ಜನ ಬೆಂಬಲ ಸಿಗ್ತಾ ಇದೆ. ಕುರುಬರನ್ನ ಎಸ್ಟಿಗೆ ಸೇರಿಸ್ತೇವೆ ಅಂತ ಉಮೇಶ್ ಜಾಧವ್ ಮಾತು ತಪ್ಪಿದ್ದಾರೆ. ಈ ಬಾರಿ ಕಾಂಗ್ರೆಸ್ ಅಭ್ಯರ್ಥಿ ರಾಧಾಕೃಷ್ಣ ದೊಡ್ಡಮನಿಗೆ ನಮ್ಮ ಮತ ಅಂತ ಹೇಳಿ ಕುರುಬ ಸಮುದಾಯದ ಮುಖಂಡರು ಹೇಳ್ಕೊಂಡಿದ್ದಾರೆ. ಮಲ್ಲಿಕಾರ್ಜುನ ಖರ್ಗೆ ಅವರ ಮೇಲೆ ನಮ್ಗೆ ಭರವಸೆ ಇದೆ, ಅಭಿವೃದ್ಧಿಗೆ ರಾಧಾಕೃಷ್ಣ ದೊಡ್ಡಮನಿ ಅವಶ್ಯಕ ಅಂತ ಹೇಳಿ ಕುರುಬ ಸಮುದಾಯದ ಮುಖಂಡರು ಮಲ್ಲಿಕಾರ್ಜುನ ಖರ್ಗೆ ಅವರ ಮೇಲೆ ರಾಧಾಕೃಷ್ಣ ದೊಡ್ಡಮನಿಗೆ ಮತ ಕೊಡ್ತೀವಿ ಅಂತ ಹೇಳಿ ಒಪ್ಪಿಗೆಯನ್ನ ಸೂಚಿಸಿದ್ದಾರೆ. ಇನ್ನು ಈ ಕುರಿತಂತೆ ಕುರುಬ ಸಮುದಾಯದ ಮುಖಂಡರುಗಳ ಜೊತೆ ನಮ್ಮ ಪ್ರತಿನಿಧಿ ರಾಜಶೇಖರಯ್ಯ ಒಂದು ಚಿಟ್ಚಾಟ್ ಮಾಡಿದ್ದಾರೆ, ನೋಡೋಣ.
kalaburgi ಲೋಕಸಭಾ ಕ್ಷೇತ್ರಕ್ಕೆ ಯಾವ ಪಕ್ಷ ಒಳಿತು, ಯಾವ ಅಭ್ಯರ್ಥಿ ಸೂಕ್ತ ಅನ್ನುವಂಥ ತೀರ್ಮಾನ ಮಾಡುವಂಥ ಕಾಲ ಇದೀಗ ಬಂದಾಗಿರುವಂಥದ್ದು. ಮೇ ಏಳರಂದು ಈ kalaburgi ಲೋಕಸಭಾ ಮತಕ್ಷೇತ್ರಕ್ಕೆ ಮತದಾನ ಕಾರ್ಯ ನಡೆಯುತ್ತಿದೆ. ಹೀಗಾಗಿಯೇ ಎಲ್ಲ ಅಭ್ಯರ್ಥಿಗಳು ಶತಾಯಗತಾಯ ಗೆಲ್ಲಲೇಬೇಕು ಅನ್ನುವಂಥ ನಿಟ್ಟಿನಲ್ಲಿ ಮತಬೇಟೆಯನ್ನು ನಡೆಸ್ತಾ ಇದ್ದಾರೆ. ಕೆಲ ಸಮುದಾಯಗಳು, ಕೆಲ ಪಕ್ಷ ಕೆಲವೊಂದು ಅಭ್ಯರ್ಥಿಯನ್ನು ಆಯ್ಕೆ ಮಾಡಿಕೊಂಡು ಅವರಿಗೆ ಬೆಂಬಲ ನೀಡೋದಕ್ಕೆ ನಿಂತಿರ್ತಕ್ಕಂಥ ಇದೀಗ ನಮ್ಮೊಟ್ಟಿಗೆ ಕುರುಬ ಸಮಾಜದ ಸಮಾಜದ ಜನರು ನಮ್ಮೊಟ್ಟಿಗೆ ಇರ್ತಕ್ಕಂಥದ್ದು. ಆ ಜನರ ಒಲವು ಯಾರ ಕಡೆ ಇದೆ, ಯಾವ ಅಭ್ಯರ್ಥಿ ಸೂಕ್ತ ಅನ್ನುವಂಥ ನಿಟ್ಟಿನಲ್ಲಿ ಅವ್ರು ಹೇಳ್ತಾರೆ ಅನ್ನುವಂಥ ನಿಟ್ಟಿನಲ್ಲಿ ಅವರೊಟ್ಟಿಗೆ ನಾನು ಮಾತಾಡಿ ತಿಳ್ಕೊಳ್ಳುವಂಥ ಪ್ರಯತ್ನವನ್ನು ಕೂಡ ಮಾಡ್ತೀನಿ. ಸರ್, ಇದೀಗ ತಮ್ಮ ಒಂದು ಸಮಾಜದ ಒಲವು ಯಾರ ಕಡೆ, ಯಾರಿಗೆ ತಮ್ಮ ಬೆಂಬಲ ಅಂತ
ಈಗಾಗಲೇ ನಾವು ವಿಚಾರ ಮಾಡಿದಂತೆ ಗುಲ್ಬರ್ಗಾ ಜಿಲ್ಲಾ ಕುರುಬ ಸಮಾಜದ ಎಲ್ಲ ನಮ್ಮ ಮಾಜಿ ಅಧ್ಯಕ್ಷರುಗಳು, ರಾಜ್ಯಾಧ್ಯಕ್ಷರುಗಳು, ಯುವಕರು, ಡೈರೆಕ್ಟರು ಎಲ್ಲ ಇದ್ದಾರೆ ಇಲ್ಲಿ. ನಮ್ಮ ವಿಚಾರ ಪ್ರಕಾರ ಗುಲ್ಬರ್ಗಾ ಲೋಕಸಭೆಗೆ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ರಾಧಾಕೃಷ್ಣ ಅವರಿಗೆ ನಾವು ಸಪೋರ್ಟ್ ಮಾಡ್ಬೇಕಂತ ವಿಚಾರ ಮಾಡಿ ನಿರ್ಣಯ ಮಾಡ್ಕೊಂಡಿದ್ದೀವಿ ನಾವೆಲ್ಲ ಪಕ್ಷದಾಗಿರೋರು. ಆದ್ರೆ ರಾಧಾಕೃಷ್ಣ ಅವರಿಗೆ ಯಾಕೆ ಸಪೋರ್ಟ್ ಮಾಡಬೇಕು ಅಂತಂದ್ರೆ ಅವ್ರ ಹಿಂದೆ ಐದಾರು ಜನ ಎಮ್ ಎಲ್ ಎ ಇದ್ದಾರೆ ಗುಲ್ಬರ್ಗಾದಲ್ಲಿ. ರಾಷ್ಟ್ರೀಯ ನಾಯಕರಾದ ಸನ್ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಅವರು ಎ I C C ಅಧ್ಯಕ್ಷರು, ಅನೇಕ ಅವರು ಕೆಲಸಗಳಲ್ಲಿ ರಾಧಾಕೃಷ್ಣ ಅವರು ಸುಮಾರು ನಲವತ್ತು ವರ್ಷಗಳಿಂದ ಸಹಕಾರ ಮಾಡಿ ಕೆಲಸ ಮಾಡ್ತಾರೆ. ಅವರೇನು ಹೊಸದಾಗಿ ಅಭ್ಯರ್ಥಿ ಅಂತ ಏನಿಲ್ಲ, ಪಕ್ಷದಲ್ಲಿದ್ದು ಪಕ್ಷದ ಸೇವೆ ಮಾಡಿದ್ದಾರೆ. ಅನೇಕ ಅಸೆಂಬ್ಲಿ ಎಲೆಕ್ಷನ್ಗಳು, ಗುರುಮಠಕಲ್ ಕ್ಷೇತ್ರ ಇರ್ಬೋದು, ಗುಲ್ಬರ್ಗಾ ಪಾರ್ಲಿಮೆಂಟ್ ಕ್ಷೇತ್ರಗಳು, ರಾಧಾ ಇವರು ನಮ್ಮ ಜವಳಿಯವರು ನಿಂತಾಗ, ನಮ್ಮ ಎಕ್ಬಾಲ್ ಅಹಮದ್ ಸಡಿಯವರು ನಿಂತಾಗ, ಖರ್ಗೆ ಸಾಹೇಬರು ನಿಂತಾಗ ಯಾವಾಗಲೂ ಅವರು ಎಲೆ ಮೇಲೆ ಕಾಯಿಯಂತೆ ಪಕ್ಷದ ಕಾರ್ಯಕರ್ತರು ಹುರಿದುಂಬಿಸುತ್ತಾ ಪಕ್ಷದಲ್ಲಿ ಕೆಲಸ ಮಾಡಿದ್ದಾರೆ. ಅಂಥ ಒಬ್ಬ ಒಳ್ಳೆಯ ಸೊಂಬಾಯಿತ, ಒಳ್ಳೆಯ ಯುವಕರು ಇದ್ದ ಹಿರಿಯ ಮುಖಂಡರಿಗೆ ಸಪೋರ್ಟ್ ಮಾಡ್ಬೇಕಂತ ನಾವೆಲ್ಲ ವಿಚಾರ ಮಾಡಿ ಮಾಡ್ತಾಯಿದ್ದೇವೆ.
ಏನು ಹೇಳ್ತೀರಿ ಸರ್, ತಾವೇನು ಹೇಳ್ತೀರಿ?
ಎರಡು ಸಾವಿರ ಇಪ್ಪತ್ತ್ನಾಲ್ಕರ ಲೋಕಸಭೆ ಚುನಾವಣೆಯಲ್ಲಿ kalaburgi ಜಿಲ್ಲೆಯ ಎಲ್ಲ ಕುರುಬ ಸಮಾಜದ ಮುಖಂಡರು ಸೇರಿ ಒಂದು ತೀರ್ಮಾನವನ್ನು ಮಾಡಿದ್ದೇವೆ. ಅದೇನು ತೀರ್ಮಾನ ಅಂದರೆ, ಎರಡು ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಯಲ್ಲಿ kalaburgi ಕ್ಷೇತ್ರದಲ್ಲಿ ಡಾಕ್ಟರ್ ರಾಧಾಕೃಷ್ಣ ಸಾಹೇಬರನ್ನು ಗೆಲ್ಲಿಸಲು ಇವತ್ತು ಕುರುಬ ಸಮಾಜವರನ್ನು ಪಣ ತೊಟ್ಟಿದ್ದೇವೆ. ರಾಧಾಕೃಷ್ಣ ಅವರನ್ನು ಬೆಂಬಲಿಸಲು ತೀರ್ಮಾನ ಮಾಡಿದ್ದೇವೆ. ಯಾಕೆ ಅವರನ್ನು ಬೆಂಬಲಿಸಬೇಕು ಅನ್ನೋ ಒಂದು ಎರಡು ವಿಚಾರನ ಹೇಳ್ತೇನೆ. ಇವತ್ತು ಹಿಂದೆ ಕೇಂದ್ರ ಸರ್ಕಾರದಲ್ಲಿ ಹತ್ತು ವರ್ಷ ಬಿ ಜೆ ಪಿ ಸರ್ಕಾರ ಇದ್ದು, ಐದು ವರ್ಷ ಕಲಬುರಗಿಯಲ್ಲಿ ಸಂಸದರಾಗಿ ಉಮೇಶ್ ಜಾಧವ್ ಅವರು ಕೆಲಸ ಮಾಡಿದ್ದು. ನಮ್ಮ kalaburgi ಜಿ kalaburgi ಬೀದರ್, ಯಾದಗಿರಿ ಜಿಲ್ಲೆಯ ಮೂರು ಜಿಲ್ಲೆಯ ಕುರುಬರನ್ನು ಉಮೇಶ್ ಜಾಧವ್ ಅವರು ಹೋದ ಚುನಾವಣೆಯಲ್ಲಿ ನಮ್ಮ ಸಮಾಜಕ್ಕೆ ಎಸ್ ಟಿ ಕೊಡಿಸ್ತೀನಿ ಅಂತ ಸುಳ್ಳು ಹೇಳಿ ಮೋಸ ಮಾಡಿ ನಮ್ಮ ಸಮಾಜದ ಮತವನ್ನು ಪಡೆದು ಆರಿಸಿ ಬಂದು ನಮ್ಮ ಸಮಾಜಕ್ಕೆ ಮೋಸ ಮಾಡಿದ್ದಾರೆ. ಆದ್ದರಿಂದ ಈ ಸಲ ಚುನಾವಣೆಯಲ್ಲಿ ನಮ್ಮ ಕುರುಬ ಸಮಾಜಕ್ಕೆ ಮೋಸ ಮಾಡಿದಂಥ ಉಮೇಶ್ ಜಾಧವ್ ಅವರನ್ನು ತಕ್ಕ ಪಾಠ ಕಲಿಸಿ ರಾಧಾಕೃಷ್ಣ ಅವರನ್ನು ಗೆಲ್ಲಿಸಲು ಇವತ್ತು ನಮ್ಮ ಸಮಾಜವನ್ನು ತೀರ್ಮಾನ ಮಾಡಿದ್ದೇವೆ. ಮತ್ತು ಇನ್ನೊಂದು ವಿಷಯ ಏನಂದರೆ, ಕಾಂಗ್ರೆಸ್ ಪಕ್ಷಕ್ಕೆ ಯಾಕೆ ಮತ ಕೊಡಬೇಕಂದ್ರೆ, ಕಾಂಗ್ರೆಸ್ ಪಕ್ಷ ನಮ್ಮ ಸಮಾಜದವರನ್ನು ಪ್ರಶ್ನಾತೀತ ನಾಯಕರಾಗಿರುವಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರನ್ನು ಎರಡು ಬಾರಿ ಮುಖ್ಯಮಂತ್ರಿಯನ್ನಾಗಿ ಕೊಟ್ಟಿದೆ ಕಾಂಗ್ರೆಸ್ ಪಕ್ಷ. ಅದರಂತೆ ಈ ಸಲ ನಡೀತಕ್ಕಂಥ ಸಾರ್ವತ್ರಿಕ ಲೋಕಸಭೆ ಚುನಾವಣೆಯಲ್ಲಿ ನಮ್ಮ ಸಮಾಜದವರಿಗೆ ಕೊಪ್ಪಳ ಮತ್ತು ಧಾರವಾಡದಲ್ಲಿ ಎರಡು ಎಂ ಪಿ ಚು ಟಿಕೆಟನ್ನು ಕೊಟ್ಟಿದ್ದಾರೆ. ಮತ್ತು ರಾಜ್ಯದಲ್ಲಿ ಎಂಟು ಜನರನ್ನು ನಿಗಮ ಮಂಡಳಿ ಅಧ್ಯಕ್ಷರನ್ನಾಗಿ ಮಾಡಿದ್ದಾರೆ. ಉದಾಹರಣೆಗಾಗಿ ಕಲಬುರಗಿಯಲ್ಲಿ ಸಿದ್ದರಾಮಯ್ಯ ಸಾಹೇಬರು ಮತ್ತು ಡಾಕ್ಟರ್ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು ಉಣ್ಣೆ ಮತ್ತು ಕುರಿ ಅಭಿವೃದ್ಧಿ ನಿಗಮ ಅಧ್ಯಕ್ಷರನ್ನಾಗಿ ನಮ್ಮ ದೇವೇಂದ್ರಪ್ಪ ಮರ್ತೂರ್ ಸರ್ನ ಆಯ್ಕೆ ಮಾಡಿದ್ದಾರೆ. ಇವೆಲ್ಲ ಗಮನದಲ್ಲಿಟ್ಟುಕೊಂಡು ಕಾಂಗ್ರೆಸ್ ಪಕ್ಷ ನಮ್ಮ ಸಮಾಜಕ್ಕೆ ಬೆಂಬಲವಾಗಿ ನಿಂತಿದೆ ಅನ್ನೋ ಉದ್ದೇಶದಿಂದ ಇವತ್ತು kalaburgi ಜಿಲ್ಲೆಯಲ್ಲಿ ಯುವಕರು, ಮಹಿಳೆಯರು, ಹಿರಿಯರೆಲ್ಲ ಸೇರಿ ಇವತ್ತು ಕಾಂಗ್ರೆಸ್ ಪಕ್ಷ ಬೆಂಬಲ ತೀರ್ಮಾನ ಮಾಡಿದ್ದೇವೆ. ಇನ್ನೊಂದು ಏನಪ್ಪಾ ಅಂತಂದರೆ, ಬಿಜೆಪಿ ಪಕ್ಷ ಕುರುಬ ಸಮಾಜಕ್ಕೆ ಯಾವತ್ತೂ ತುಳಿತಾ ಬಂದಿದೆ. ಕುರುಬ ಸಮಾಜಕ್ಕಾಗಿರ್ಬೋದು, ಹಿಂದುಳಿದ ವರ್ಗ ಆಗಿರ್ಬೋದು, ಸುಮಾರು ವರ್ಷ ದಶಕಗಳಿಂದ ಬಿಜೆಪಿಯಲ್ಲಿ ಸಕ್ರಿಯವಾಗಿ ಪ ಪಕ್ಷದಲ್ಲಿ ಸೇವೆ ಸಲ್ಲಿಸುವಂಥ ಸನ್ಮಾನ್ಯ ಕೆ ಎಸ್ ಈಶ್ವರಪ್ಪರವರನ್ನು ಶಿವಮೊಗ್ಗದಲ್ಲಿ ವಿಧಾನಸಭೆ ಟಿಕೆಟ್ ಕೊಡದೆ ಅನ್ಯಾಯ ಮಾಡಿದ್ರು. ಮತ್ತು ಅವರ ಸುಪುತ್ರನ ಕಾಂತೇಶನಿಗೆ ಹಾವೇರಿಯಲ್ಲಿ ಟಿಕೆಟ್ ಕೊಡ್ತೀನಿ ಅಂತ ಹೇಳಿ ಟಿಕೆಟ್ ಕೊಡದೆ ಮೋಸ ಮಾಡಿದ್ರು. ರಾಜ್ಯದಲ್ಲಿ ಅರವತ್ತರಿಂದ ಎಪ್ಪತ್ತು ಲಕ್ಷ ಮೂರನೇ ಬಹುಸಂಖ್ಯಾತರಾಗಿರುವಂಥ ನಮ್ಮ ಸಮಾಜಕ್ಕೆ ಬಿಜೆಪಿ ಪಕ್ಷ ಇಪ್ಪತ್ತೆಂಟು ಕ್ಷೇತ್ರಗಳಲ್ಲಿ ಒಂದು ಕ್ಷೇತ್ರದಲ್ಲೂ ಕೂಡ ಟಿಕೆಟ್ ಕೊಡದೆ ಅನ್ಯಾಯ ಮಾಡಿದ್ದಾರೆ. ಇಂಥ ಒಂದು ಎಲ್ಲವನ್ನು ಪರಿಗಣಿಸಿ ಮತ್ತು ನಮ್ಮ ಉದಾಹರಣೆಗೆ kalaburgi ಜಿಲ್ಲೆಯಲ್ಲಿ ಒಂಬತ್ತು ಕ್ಷೇತ್ರಗಳು, ಒಂಬತ್ತು ತಾಲೂಕುಗಳಿವೆ. ಒಂದು ತಾಲೂಕು ಅಧ್ಯಕ್ಷರು ಕೂಡ ನಮ್ಮ ಸಮಾಜಕ್ಕೆ ಮಾಡಿಲ್ಲ. ಎರಡು ಲಕ್ಷ ಎಂಬತ್ತು ಸಾವಿರ ಮತದಾರ ಇದ್ದೀವಿ ನಾವು. ಕುರುಬರಂದ್ರೆ ಒಂದೇ ಪಕ್ಷ, ಎಲ್ಲ ಪಕ್ಷ ಇರ್ತಾರೆ, ಗೊತ್ತದ ನಮಗೂ. ಆದರೆ ಯಾಕೆ ನಾವು ಇಷ್ಟು ತೀರ್ಮಾನ ಮಾಡಿದ್ದೇವೆ ಅಂದರೆ, ನಮ್ಮ ಬಿ ಜೆ ಪಿಯವರು ನಮ್ಮ ಪಕ್ಷಕ್ಕೆ ತಿರಸ್ಕರಿಸಿ ಮಾಡಿದ್ದಾರೆ, ಕಡೆಗಣನೆ ಮಾಡಿದ್ದಾರೆ, ಎಸ್ ಟಿ ವಿಷಯದಲ್ಲಿ ಮೋಸ ಮಾಡಿದ್ದಾರೆ. ಆ ವಿಷಯ ಎತ್ಕೊಂಡು ಇವತ್ತು ನಾವೆಲ್ಲ ಸಮಾಜ ಹಿರಿಯರು ಕೂಡ್ಕೊಂಡು ಈ ಸರ್ತಿ ರಾಧಾಕೃಷ್ಣ ಅವರನ್ನು ಗೆಲ್ಲಿಸಲು ನಮ್ಮ ಸಮಾಜ ಜಿಲ್ಲೆಯಲ್ಲಿ ತೀರ್ಮಾನ ಮಾಡಿದ್ದೇವೆ.
ತಾವೇನು ಹೇಳ್ತೀರಿ ಸರ್, ಯಾರಿಗೆ ತಮ್ಮ ಮತ ಅಂತ?
ಗುಲ್ಬರ್ಗ ಜಿಲ್ಲೆ ಎಂ ಪಿ ಅಭ್ಯರ್ಥಿಗಳಾದಂಥ RadhaKrishna Doddamani ಸಾಹೇಬರಿಗೆ ನಾವು ಸಮಾಜದಿಂದ ಬೆಂಬಲ ವ್ಯಕ್ತ ಮಾಡ್ತಾ ಇದ್ದೇವೆ. ಹಾಗೂ ಇಡೀ ಜಿಲ್ಲೆಯ ಎಲ್ಲ ಸಮಾಜದ ಎಲ್ಲ ಸಮುದಾಯ ಕುರುಬ ಸಮುದಾಯದ ಎಲ್ಲರಿಗೆ ನಾನು ವಿನಂತಿ ಮಾಡೋದೇನೆಂದರೆ, ಇವತ್ತು ರಾಧಾಕೃಷ್ಣ ಸಾಹೇಬರಿಗೆ ಹೆಚ್ಚಿನ ಬಹುಮತ ನೀಡಿ ಹೆಚ್ಚಿಗೆ ಮತದಾನ ಮಾಡಿ ಪ್ರಚಂಡ ಬಹುಮತದಿಂದ ಆರಿಸಿ ತರ್ಬೇಕಂತ ನಾ ಇಡೀ ಜಿಲ್ಲಾ ಕುರುಬ ಸಂಘ ಸಮಾಜದಲ್ಲಿ ಮನವಿ ಮಾಡ್ತಾ ಇದ್ದೇನೆ. ಯಾಕೆ ಮನವಿ ಮಾಡ್ತಾ ಇದ್ದೇನೆ ಅಂದರೆ, ನಮ್ಮ ಸಮಾಜಕ್ಕೆ ಈಗಾಗಲೇ ಹೇಳಿ ಹೇಳಿದಂಥ ಎಸ್ ಟಿ ಮಾಡ್ತೀವಿ ಅಂತೇಳಿ ಕುರುಬ ಹಾಗೂ ಕುರುಬ ಹಾಗೂ ಗೊಂಡ ಪರ್ಯಾಯ ಪದ ಇದನ್ನು ಫೈಲು ಆರ್ ಜಿ ಐ ದೆಹಲಿಯಲ್ಲಿರೋದ್ರಿಂದ ನಮ್ಗೆ ಜಾಧವ್ ಅವರು ಆಯ್ಕೆ ಮಾ ಆಯ್ಕೆ ಆದ ನಂತರ ನಮಗೆ ದಿಲ್ಲಿಗೆ ಬರ್ರಿ ಏನಪ್ಪ ಅಂತ ನಿಮ್ಮ ಫೈಲ್ ಏನಪ್ಪ ಅಂತ ನಾನು ಮಾಡಿ ಎಸ್ ಟಿ ಮಾಡ್ತೀನಿ ಅಂತ ತಿಳ್ಕೊಂಡು ಏನಪ್ಪ ಆಶ್ವಾಸನೆ ಕೊಟ್ಟರು. ನಾನು ಐದು ವರ್ಷ ಜಿಲ್ಲಾಧ್ಯಕ್ಷ ಇದ್ದೆ. ಈ ಈಶ್ವರಪ್ಪ ಸಾಹೇಬ್ರ ನೇತೃತ್ವ ಹಾಗೂ ಏನಪ್ಪ ಅಂತ ನಮ್ಮ ಸ್ವಾಮೀಜಿಯವರ ನೇತೃತ್ವದಲ್ಲಿ ಮೂರು ಸಲ ಏನಪ್ಪ ಅಂತ ದೆಹಲಿಗೆ ಹೋದೆವು. ಮೂರು ಸಲ ದೆಹಲಿಗೆ ಹೋದ್ರೆ ಆ ದೆಹಲಿಯಲ್ಲಿ ಏನಪ್ಪ ಅಂತ ಇವ್ರು ಸಿಗ್ಲಿಕ್ಕೆ ತಯಾರಿಲ್ಲ. ಬರೀ ಸುಳ್ಳು ಹೇಳುವಂಥ ವ್ಯಕ್ತಿ ಅದು ಯಾರಾದರೂ ಇದ್ದರೆ ಉಮೇಶ್ ಜಾಧವ್ ಅಂತ ಇವತ್ತು ಕ ಇವತ್ತು ಕಟಿಯಾಗಿ ಅವ್ರಿಗೆ ಏನಪ್ಪ ಅಂತ ನಾನು ಟೀಕೆ ಮಾಡ್ತಾ ಇದ್ದೇನೆ. ಇವತ್ತು ಸುಳ್ಳು ಹೇಳೋದ್ರಲ್ಲಿ ನಂಬರ್ ಒನ್ ಅಂತ ಕೂಡ ವಿಚಾರ ನಂದು ವಿಚಾರ ತಿಳಿಸ್ತಾ ಇದ್ದೇನೆ. ಇನ್ನು ಮುಂದೆ ನಮ್ಮದೇನು ನಿಲುವು ಅಂದರೆ, ಈಗ ರಾಧಾಕೃಷ್ಣ ಸಾಹೇಬರಿಗೆ ನಾವು ಎ ಐ ಸಿ ಸಿ ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ ಸಾ ಖರ್ಗೆ ಸಾಹೇಬರಿಗೆ ನಮ್ಮದು ಎಸ್ ಟಿ ಇಶ್ಯೂ ಹಿಂಗೆ ಅದ ಅಂತ ತಿಳ್ಕೊಂಡೇನಪ್ಪ ಅಂತ ನಾವು ಅವರಿಗೆ ಮ ಅವರಿಗೆ ಗಮನಕ್ಕೆ ತಂದಾಗ ಮುಂದೆ ನಮ್ಮ ಲೋಕಸಭೆ ಲೋಕಸಭೆಯಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದ್ರೆ ಇದನ್ನು ನಾವು ನಾವು ಎತ್ತಿ ಈ ಫೈಲನ್ನು ಎತ್ತಿಕೊಂಡು ಒಂದು ಎಸ್ ಟಿ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ ಅನ್ನೋಂಥ ಮಾತನ್ನು ಕೂಡ ಇವತ್ತನಪ್ಪ ಸಾಹೇಬರು ನಮಗೇನಪ್ಪ ವಿಶ್ವಾಸ ಕೊಟ್ಟಿದ್ದಾರೆ. ಇನ್ನು ಎರಡನೇದಾಗಿ ಇವತ್ತು ಅಮಿತ್ ಶಾ ಅವರು ಹೇಳ್ತಾ ಇದ್ದಾರೆ, ಒಬ್ಬ ರಾ ಒಂದು ರಾಷ್ಟ್ರ ಆಳ್ತಕ್ಕಂಥ ವ್ಯಕ್ತಿ ಹೇಳ್ತಾನೆ, ಏನು ಹೇಳ್ತಾನಂದರೆ S C S T O B C first ನಮ್ಮದು ಗುರಿ ಏನಪ್ಪ, ನಾವು ನಾಲ್ಕುನೂರು ಮ್ಯಾಗ ಏನಪ್ಪ ಆಯ್ಕೆ ಆದದ್ದೇ ಆದಲ್ಲಿ ಇವರೇನಪ್ಪ ಅಂತಾರೆ ಮೀಸಲಾತಿ ತೆಗೆದು ಹಾಕಿ ಸರಿ ಸಮಾನ ಮಾಡ್ತೀನಿ ಅನ್ನುವಂಥ ಮಾತು. ಈಗಾಗಲೇ ಮುಸ್ಲಿಮರಿಗೆ ಹೇಳಿದ್ದಾರೆ ನಾಲ್ಕು ಪರ್ಸೆಂಟ್ ಮೀಸಲಾತಿ ತೆಗೆದು ಹಾಕ್ತೀನಿ ಅಂತ, ಇನ್ನು ಎಸ್ ಸಿ ಎಸ್ ಟಿ ತೆಗಿತಾರೆ. ಸರಿ ಸಮಾನವಾದ್ರೆ ನಾವು ಬಾಳಲಿಕ್ಕೆ ಹಿಂದುಳಿದ ವರ್ಗ ಎಲ್ಲೋ ಏನಪ್ಪ ಕಾಡಿನಲ್ಲಿ ಬೆಳೆದಂಥ ಸಮಾಜ ಇದು. ಏನಪ್ಪ ತೆಗೆದು ಹಾಕಿ ಏನಪ್ಪ ನಮಗೆ ರೋಡಿಗೆ ಬಿಡ್ತಕ್ಕಂಥ ವ್ಯವಸ್ಥೆ ಬಿ ಜೆ ಪಿ ಸರ್ಕಾರದಲ್ಲಿ ಏನಪ್ಪ ಅಂತಂದ್ರೆ ಬಿ ಜೆ ಪಿ ಸರ್ಕಾರದವ್ರು ಮಾಡ್ಲಕತ್ತಾರ. ಅದಕ್ಕೆ ನಾ ದಯವಿಟ್ಟು ಬಿ ಜೆ ಪಿಯಲ್ಲಿರ್ತಕ್ಕಂಥ ಕುರುಬ ಸಮುದಾಯದವರಿಗೆ ನಾನು ವಿನಂತಿ ಮಾಡ್ತೇನೆ. ಈಗ ಎಸ್ ನಮ್ಮ ಈ ಆರ್ ಎಸ್ ಎಸ್ ಮುಖಾಂತರ ಏನಪ್ಪ ರಾಜಕೀಯಕ್ಕೆ ಬಂದಂಥ ಈಶ್ವರಪ್ಪ ಸಾಹೇಬರನ್ನು ಮೂಲೆ ಗುಂಪು ಮಾಡಿದ್ರ, ಅದಕ್ಕೆ ದಯವಿಟ್ಟು ಎಲ್ಲರೂ ಸೇರಿ ನಾವು RadhaKrishna Doddamani ಸಾಹೇಬರಿಗೆ ಮತದಾನ ಮಾಡುವ ಮೂಲಕ ಆಯ್ಕೆ ಮಾಡ್ಬೇಕಂತ ನಾವು ವಿನಂತಿ ಮಾಡ್ತಾ ಇದ್ದೇನೆ.
ತಮ್ಮದೇನು ಸರ್ ನಿಲ್ಲು?
ಕಾಂಗ್ರೆಸ್ ಪಕ್ಷ ಗ್ಯಾರಂಟಿಗಳು ಕೊಟ್ಟದ್ರಿಂದ ಜನರಿಗೆ ಅನುಕೂಲ ಆಗ್ಯದ. ಮತ್ತು ಈಗ ಮುಂದೆ ಎ ಐ ಸಿ ಸಿ ಇಪ್ಪತ್ತೈದು ಗ್ಯಾರಂಟಿಗಳು ಕೊಡ್ಲಿಕ್ಕತ್ತದ. ಅದರಲ್ಲಿ ಮುಖ್ಯವಾದಂಥದ್ದು ರೈತರ ಸಾಲ ಮನ್ನಾ. ಇವೆಲ್ಲ ನೋಡ್ಕೊಂಡು ನಾವು ಕಾಂಗ್ರೆಸ್ ಸಪೋರ್ಟ್ ಮಾಡ್ಬೇಕಂತೇಳಿ ನಮ್ಮ ಸಮುದಾಯದವರಿಗೆ. ಮತ್ತು ಈಗ ಸಂವಿಧಾನ ಚೇಂಜ್ ಮಾಡ್ಬೇಕಂತೇನು ಬಿ ಜೆ ಪಿ ಅವ್ರದ್ದೇನು ತತ್ವದ, ಮತ್ತು ಅವ್ರು ಏನು ಹಿಂದುಳಿದವ್ರಿಗೆ ವಿರೋಧರ, ಅದಕ್ಕೆ ಅವ್ರಿಗೆ ಹಿಂದುಳಿದ ವಿರೋಧರ ಅಂತೇಳಿ ತಿಳ್ಕೊಂಡು ನಾವು ಕಾಂಗ್ರೆಸ್ ಸಪೋರ್ಟ್ ಮಾಡ್ಬೇಕಂತೇಳಿ ಎಲ್ಲ ಒ ಬಿ ಸಿ ಜನರಲ್ಲಿ ನಾವು ಮನವಿ ಮಾಡುತ್ತಾ ನಾವು ಕಾಂಗ್ರೆಸ್ ಮಾಡ್ಲಿಕ್ಕೆ ಹೇಳ್ತೇವೆ.
ಏನು ಹೇಳಕ್ ಬಯಸ್ತೀರಿ ಸರ್, ಯಾರು ಪಕ್ಷ ಯಾವ ಅಭ್ಯರ್ಥಿ ತಮ್ಮಬೇಕು ಅಂತ?
ನಂಬಲ್ಲಿ ಗುಲ್ಬರ್ಗ ಜಿಲ್ಲೆದಾಗ ಕಾಂಗ್ರೆಸ್ ಮಾಡಿರ್ತಕ್ಕಂಥ ಅಭಿವೃದ್ಧಿ ಕಾರ್ಯಗಳೇ ನಮಗೇನಂತಂದ್ರೆ ನಾವು ಬೆಂಬಲಿಸ್ಲಿಕ್ಕೆ ಕಾರಣ ಅಂತೇಳಿ ಹೇಳ್ತೀನಿ. ಯಾಕಂದ್ರೆ kalaburgi ಜಿಲ್ಲೆದಾಗ ಮತ್ತು ಕ್ಷೇತ್ರಕ್ಕೆ ಕಾಂಗ್ರೆಸ್ ಕೊಟ್ಟಿರ್ತಕ್ಕಂಥ ಕೊಡುಗೆ ಕಲಬುರಗಿಗೆ ಏನಂತಂದರೆ ನಮಗೂ ಹೈಕೋರ್ಟ್ ಆಗಿರ್ಬೋದು ಆಗಿರ್ಬೋದು ಇ ಎಸ್ ಐ ಹಾಸ್ಪಿಟ್ಲ್ ಆಗಿರ್ಬೋದು, ಸೆಂಟ್ರಲ್ ಯೂನಿವರ್ಸಿಟಿ ಆಗಿರ್ಬೋದು, ಜಿಮ್ಸ್ ಹಾಸ್ಪಿಟ್ಲ್ ಆಗಿರ್ಬೋದು, ಜಯದೇವ್ ಹಾಸ್ಪಿಟ್ಲ್ ಆಗಿರ್ಬೋದು, ಡ್ರಾಮಾ ಕೇರ್ ಹಾಸ್ಪಿಟ್ಲ್ ಆಗಿರ್ಬೋದು, ಕ್ಯಾನ್ಸರ್ ಹಾಸ್ಪಿಟ್ಲ್ ಆಗಿರ್ಬೋದು, ನಮ್ಮಲ್ಲಿ ಏನಂತಂದ್ರೆ ರಿಂಗ್ ರೋಡ್ ಆಗಿರ್ಬೋದು, ರೈಲ್ವೆ ಡಿವಿಷನ್ ಆಗಿರ್ಬೋದು, ತ್ರೀ ಸೆವೆಂಟಿ ಒನ್ ಆಗಿರ್ಬೋದು, ಈ ಭಾಗದಾಗ ಅಭಿವೃದ್ಧಿಗೆ ಆಗ್ತಕ್ಕಂಥ ಎಲ್ಲ ಕೆಲಸಗಳನ್ನು ಈ ಭಾಗದಾಗ ಮಾಡಿದ್ದಾರೆ. ಮತ್ತು ಈ ಭಾಗದವರೇ ನಮ್ಮ kalaburgi ಜಿಲ್ಲೆಯಲ್ಲಿರ್ತಕ್ಕಂಥ ಒಬ್ಬ ಮಹಾ ನಾಯಕರು ಏನಂತಂದ್ರೆ ಎ ಐ ಸಿ ಸಿ ಮಟ್ಟದಾಗ ಏನಂತಂದ್ರೆ ಅಧ್ಯಕ್ಷರಾಗ್ಯಾರ. ಅವ್ರು ಇಂಡಿಯಾಗೋ ಏನಂತಂದ್ರೆ ಒಂದು ನಮ್ಮದು ಒಕ್ಕೂಟ ಏನಾದರೂ ಮುಂದೆ ಬಂದರೆ ಬಂದೇ ಬರುತ್ತೆ. ಬಂದಾಗ ಏನಂತಂದ್ರೆ ಪ್ರಧಾನಮಂತ್ರಿ ಅವಕಾಶ ಇರೋದ್ರಿಂದ ನಾವು ಏನಂತಂದ್ರೆ ದಯಮಾಡಿ ಈ ಭಾಗದಲ್ಲಿ ಇರ್ತಕ್ಕಂಥವ್ರು ಎಲ್ಲರೂ ಜಾತ್ಯತೀತವಾಗಿ ಎಲ್ಲ ಸಮುದಾಯ ಕೂಡ ಇವತ್ತಿನ ಅವ್ರಿಗೆ ಮಾಡತ್ತಾರ. ಮತ್ತು ಇನ್ನೊಂದು ಈ ಭಾಗದಾಗ ಏನಂತಂದ್ರು ನಮ್ಮ ಕರ್ನಾಟಕ ಸರ್ಕಾರ ಕಾಂಗ್ರೆಸ್ ಬರಬೇಕಾದ್ರೂ ಆರ್ ಕೆ ಸಾಹೇಬರು ಏನಂತಂದ್ರು ಅಂದರೆ RadhaKrishna Doddamani ಅವರು ಈ ಭಾಗದಾಗ ಏನಂತಂದ್ರು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಏನಂತಂದ್ರೆ ಗೆಲ್ತಕ್ಕಂಥ ಕಾಂಗ್ರೆಸ್ ಪಕ್ಷ ಗೆಲ್ಲಕ್ಕಂಥ ಎಲ್ಲ ರೀತಿಯಿಂದ ಅವ್ರೆಂತ ಭಾಳ ಕೊಡುಗೆ ಅದ. ಮತ್ತು ಒಳ್ಳೆ ಇಪ್ಪತ್ತೆಂಟು ಮತಕ್ಷೇತ್ರದಾಗಿಂತ ನಿಂತಿರ್ತಕ್ಕಂಥ ಅಭ್ಯರ್ಥಿ ಒಳದಾಗ ರಾಧಾಕೃಷ್ಣ ಅವ್ರು ಒಳ್ಳೆ ಅಭ್ಯರ್ಥಿ. ಅದಕ್ಕೆ ನಮ್ದು ಏನಂತಂದ್ರೆ ನಮ್ಮ ಭಾಗದಾಗ ಏನಂತಂದ್ರೆ ಎಲ್ಲರೂ ಎಲ್ಲ ಜಾತ್ಯತೀತ ಅತೀತವಾಗಿ ನಾವೆಲ್ಲ ಏನಂತಂದ್ರು ರಾಧಾಕೃಷ್ಣ ಅವ್ರ ದೊಡ್ಡಮನಿಯವರಿಗೆ ನಾವೇನಂತಂದ್ರೆ ಗೆಲ್ಲಿಸಿ ನಾವೇನಂತ ಈ ಭಾಗದ ಎಲ್ಲ ನಾಯಕರೇನಂತ ನಾವು ಮನವಿ ಮಾಡ್ಕೋತೀವಿ ಕುರುಬಗೌಡ ಸಮಾಜ ವತಿಯಿಂದ.
ಒಟ್ಟಾರೆಯಾಗಿ ಏನು ಅಂತಂದರೆ ಕಳೆದ ಸಂಸದರು ಏನು ಆಶ್ವಾಸನೆ ನೀಡಿದ್ರು, ಕುರುಬ ಸಮುದಾಯವನ್ನು ಎಸ್ ಟಿ ಮಾಡ್ತೀನಿ ಅಂತ ಹೇಳಿದ್ರು. ಆದರೆ ಆ ಒಂದು ಏನು ಆಶ್ವಾಸನ ಈಡೇರಿಸಿಲ್ಲ ಅನ್ನುವಂಥ ಆರೋಪ ಈ ಒಂದು ಸಮಾಜದಲ್ಲಿ ಪ್ರಮುಖವಾಗಿ ಕೇಳಿಬರ್ತಕ್ಕಂಥದ್ದು. ಹಾಗಾಗಿ ಎ ಐ ಸಿ ಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರು ಮುಂಬರುವಂಥ ಸರ್ಕಾರದಲ್ಲಿ ಎಸ್ ಟಿ ಮಾಡೋದಾಗಿ ಏನು ಆಶ್ವಾಸನೆ ಕೊಟ್ಟಿದ್ದಾರೆ. ಆ ಒಂದು ನಿಲುವಿನ ಮೇರೆಗೆ ಇವತ್ತು ಈ ಒಂದು ಸಮಾಜ ಕಾಂಗ್ರೆಸ್ ಪಕ್ಷದ RadhaKrishna Doddamani ಅವರಿಗೆ ಗೆಲ್ಲಿಸ್ತೇವೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಇರುವಂಥದ್ದು. ಕ್ಯಾಮ್ರಾ ಪರ್ಸನ್ ವಿಜಯ್ ಗಾಜರ್ ಜೊತೆ ರಾಜಶೇಖರಯ್ಯ, ಟಿವಿ ಫೈವ್, kalaburgi.